ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಶ್ರಮಣ ಸಂಸ್ಕೃತಿ ಟ್ರಸ್ಟ್ ಬಯಲು ಬಳಗ ಸಂಯುಕ್ತವಾಗಿ ಮೈಸೂರಿನಲ್ಲಿ ಇಂದು ಆಯೋಜಿಸಿದ್ದ 90ರ ನಂತರ ಕರ್ನಾಟಕ ಎಂಬ ರಾಜ್ಯಮಟ್ಟದ ವಿಚಾರ ಕಮ್ಮಟಕ್ಕೆ ರಾಜ್ಯ ಹಣಕಾಸು ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿ ಎಲ್.ಕೆ. ಅತೀಕ್ ಚಾಲನೆ ನೀಡಿದರು. ಸಾಹಿತಿಗಳಾದ ಬಂಜಗೆರೆ ಜಯಪ್ರಕಾಶ್, ಕೋಟಿಗಾನಹಳ್ಳಿ ರಾಮಯ್ಯ ಮತ್ತಿತರರು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.
ನಮ್ಮ ಸಮೀಕ್ಷೆಯಲ್ಲಿ ಡೈರೆಕ್ಟ್
ಬಳಿಕ ಎಲ್.ಕೆ. ಅತೀಕ್, 1990ರ ನಂತರ ಅಕ್ಷರಸ್ಥರ ಸಂಖ್ಯೆ ಹೆಚ್ಚಾಗಿದೆಯಾದರೂ 2006ರಲ್ಲೂ ಪ್ರಾಥಮಿಕ ಶಾಲಾ ಶಿಕ್ಷಣದಿಂದ ಹೊರಗುಳಿದಿರುವ ಮಕ್ಕಳ ಸಂಖ್ಯೆ 50%ಕ್ಕಿಂತ ಹೆಚ್ಚಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದರು.
10 ವರ್ಷಗಳಲ್ಲಿ 1950ರಿಂದ ಪ್ರಾಥಮಿಕ ಶಿಕ್ಷಣವನ್ನು ಸಾರ್ವತ್ರಿಕೀಕರಣ
ದೇಶದ ಅಭ್ಯುದಯಕ್ಕಾಗಿ ಸಾರ್ವತ್ರಿಕ ಶಿಕ್ಷಣ ಮತ್ತು ಸಾರ್ವಜನಿಕ ಆರೋಗ್ಯಕ್ಕೆ ಇನ್ನಷ್ಟು ಒತ್ತು ನೀಡಬೇಕಿದೆ ಎಂದು ಅವರು ಹೇಳಿದರು.
2006ರಲ್ಲಿ ಸರ್ವಶಿಕ್ಷಾ ಅಭಿಯಾನವನ್ನು ರಾಜ್ಯದ ನಿರ್ದೇಶಕ ಆಗಿದ್ದೆ. ಸರ್ವಶಿಕ್ಷಾ ಅಭಿಯಾನ ಲಾಂಚ್ ಮಾಡಿದ್ದು 2000 ಇಸ್ವಿಯಲ್ಲಿ. ಸರ್ವಶಿಕ್ಷಾ ಅಭಿಯಾನ ಬಂದಾಗ ನಾವು 2006ರಲ್ಲಿ ಅದನ್ನು ಅನುಷ್ಠಾನ ಮಾಡುವಾಗ school dropout rate, primary school dropout rate 50%ಕ್ಕಿಂತ ಹೆಚ್ಚಾಗಿತ್ತು. ಆಮೇಲೆ ನಮ್ಮಲ್ಲ ಕರ್ನಾಟಕ ಸ್ವಲ್ಪ ಬೆಟರ್ ಇದೆ ಇತ್ತು ಸಿಚುವೇಶನ್ ಕರ್ನಾಟಕದ್ದು. ಕೆಲವು ರಾಜ್ಯಗಳಲ್ಲಿ ಎನ್ರೋಲ್ಮೆಂಟು ಬಹಳ ಬಹಳ ಇನ್ನೂ ಅದು 100% ರೀಚ್ ಆಗೋದು ಬಹಳ ದೂರದ ಮಾತು. 80-90% ಎನ್ರೋಲ್ಮೆಂಟ್ ಇತ್ತು ಪ್ರಾಥಮಿಕವಾಗಿ. ಬೈ the time ಆ ಮಕ್ಕಳು ಮಾಧ್ಯಮಿಕ ಶಿಕ್ಷಣಕ್ಕೆ ಹೋಗುವಷ್ಟೊತ್ತಿಗೆ, ಸೆಕೆಂಡ್ರಿ 7ನೇ ಕ್ಲಾಸು 8ನೇ ಕ್ಲಾಸ್ ಹೋಗುವಷ್ಟೊತ್ತಿಗೆ 50% ಡ್ರಾಪ್ಔಟ್ ಆಗಿಬಿಡೋರು. ನಮ್ಮ ಲಿಟ್ರಸಿ ರೇಟ್ಸು 50% 60% ಇತ್ತು. ಅದರಲ್ಲೂ ಮಹಿಳೆಯರ ಲಿಟ್ರಸಿ ರೇಟು ಇನ್ನೂ ಕಡಿಮೆ ಇತ್ತು ಸರಾಸರಿಗೆ ಹೋಲಿಸಿದರೆ.